ವೀಕ್ಷಕರೇ, ಕನ್ನಡ ಚಿತ್ರರಂಗದಲ್ಲಿ ನಟ ಭಯಂಕರ ಎಂದೇ ನಾಮಾಂಕಿತರಾಗಿದ್ದವರು ಶ್ರೀಯುತ ದಿವಂಗತ ಸದಾನಂದ ಸಾಗರ್ ಅಲಿಯಾಸ್ ವಜ್ರಮುನಿಯವರು. ಖಳಪಾತ್ರಗಳಲ್ಲಿ ಮಿಂಚಿನಂತೆ ನಟಿಸ್ತಾ ಇದ್ದ ವಜ್ರಮುನಿ ಕನ್ನಡ ಚಿತ್ರರಸಿಕರೆಲ್ಲರಿಗೂ ಒಂದು ಚಿರಪರಿಚಿತ ಹೆಸರು. ಈ ಮಹಾನ್ ನಟ ತೆರೆಯ ಮೇಲೆ ಬಂದು ನಾಯಕನ ವಿರುದ್ಧ ಗುಡುಗಿದ್ರೆ ತನ್ನ ಕಂಚಿನ ಸಿಂಹಕಂಠದಿಂದ ಇಡೀ ಥಿಯೇಟರ್ ಒಮ್ಮೆ ಕಂಪಿಸ್ತಾ ಇತ್ತು. ವೀಕ್ಷಕರಲ್ಲಿ ಹಲವರು ಕುಳಿತಲ್ಲೇ ಬೆವೆದು ಹೋಗ್ತಾ ಇದ್ರು. ತೆರೆಯ ಮೇಲೆ ಈ ನಟ ನಾಯಕನಿಗೆ ವಂಚಿಸುವ ಭ್ರಷ್ಟ ಊರಗೌಡನ ಪಾತ್ರದಲ್ಲೋ ಅಥವಾ ನಾಯಕಿಯನ್ನ ಕೆಡಿಸುವ ಕಾಮುಕನ ಪಾತ್ರದಲ್ಲಿ ಕಾಣಿಸ್ಕೊಂಡ್ರೆ ಎಷ್ಟೋ ಜನ ಹಿಡಿಶಾಪ ಹಾಕ್ತಾ ಇದ್ರು, ಮನಸೋ ಇಚ್ಛೆ ಬೈತಾ ಇದ್ರು. ವಜ್ರಮುನಿಯವರ ನಟನ ತಲೆನತೆಯೇ ಹಾಗಿರ್ತಾ ಇತ್ತು. ಕೊಟ್ಟ ಪಾತ್ರ ಎಷ್ಟೇ ವಿಕೃತತನದ ಅಥವಾ ಸಮಾಜಘಾತಕವಾದದ್ದೇ ಆಗಿರಲಿ, ಅವರು ಎವೆ ಇಕ್ತಾ ಇರಲಿಲ್ಲ. ಆ ಪಾತ್ರಕ್ಕೆ ಜೀವ ತುಂಬಿ ನಟಿಸುವುದಷ್ಟೇ ಅವರ ಕಾಯಕವಾಗಿತ್ತು. ತಮ್ಮ ವೃತ್ತಿ ಬದುಕಿಡೀ ಇಂಥ ಕ್ರೂರ ಪಾತ್ರಗಳಿಂದಲೇ ಗುರುತಿಸಿಕೊಂಡು ಜನರಿಂದ ತೆರೆಯ ಮೇಲೆ ಬೈಸ್ಕೊಂಡು ಶಾಪ ಹಾಕಿಸ್ಕೊಂಡೆ ಮೇಲೆ ಬಂದ ವಜ್ರಮುನಿಯವರ ನಿಜ ಜೀವನ ಹೇಗಿತ್ತು ಗೊತ್ತಾ ವೀಕ್ಷಕರೇ? ಈ ನಟ ನಿಜಕ್ಕೂ ಇಷ್ಟೇ ಕ್ರೂರ ಸ್ವಭಾವದರಿರಬಹುದೇ ಎಂದು ಸಹ ಹಲವರು ವಜ್ರಮುನಿಯವರ ಮೇಲೆ ಅಭಿಪ್ರಾಯಪಟ್ಟಿದ್ದಿದೆ. ಆದರೆ ವಾಸ್ತವಾಂಶವೇ ಬೇರೆ ಇತ್ತು. ವಜ್ರಮುನಿಯವರು ತೆರೆ ಮೇಲೆ ಎಷ್ಟು ಉಗ್ರರೋ ತೆರೆಯ ಹಿಂದೆ ಅಷ್ಟೇ ಸೌಮ್ಯ ಸ್ವಭಾವದ ವ್ಯಕ್ತಿಯಾಗಿದ್ದರು. ಇದು ಅವರನ್ನ ಅತ್ಯಂತ ಹತ್ತಿರದಿಂದ ಕಂಡವರ ಅಭಿಪ್ರಾಯ. ಬನ್ನಿ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಟಭಯಂಕರ ವಜ್ರಮುನಿಯವರ ಜೀವನದ ಕುರಿತಾದ ಒಂದಷ್ಟು ಸ್ವಾರಸ್ಯಕರ ಮಾಹಿತಿಗಳನ್ನ ತಿಳಿಯೋಣ. ವೀಕ್ಷಕರೇ, ಮೂಲತಃ ಬೆಂಗಳೂರಿನವರೇ ಆದ ವಜ್ರಮುನಿ ಹುಟ್ಟಿದ್ದು ಬೆಂಗಳೂರಿನ ಜಯನಗರದ ಬಳಿ ಇರುವ ಕನಕನಪಾಳ್ಯದಲ್ಲಿ. ಸಾವಿರದ ಒಂಬೈನೂರ ನಲವತ್ನಾಲ್ಕರ ಮೇ ಹನ್ನೊಂದರಂದು ಜನಿಸಿದ ವಜ್ರಮುನಿಯವರು ವಜ್ರಪ್ಪ ಹಾಗೂ ವರದಮ್ಮ ದಂಪತಿಗಳ ನಾಲ್ಕು ಮಕ್ಕಳಲ್ಲಿ ಮೊದಲನೆಯವರು. ತಂದೆ ವಜ್ರಪ್ಪನವರು ಆ ಕಾಲಕ್ಕೆ ಬೆಂಗಳೂರು ಸಿಟಿ ಮುನ್ಸಿಪಾಲ್ಟಿಯಲ್ಲಿ ಕಾರ್ಪೊರೇಟರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ರು. ಮುಂದೆ ನಿವೃತ್ತಿಯ ಬಳಿಕ ಬೆಂಗಳೂರಿನ ದಕ್ಷಿಣ ಭಾಗದ ಅಂಜನಾಪುರದಲ್ಲಿ ಅವರದೇ ಸ್ವಂತ ಮನೆ ಹಾಗೂ ಸಣ್ಣ ಫಾರ್ಮ್ ಒಂದನ್ನು ಕೊಂಡು ಅಲ್ಲಿಯೇ ವಾಸ ಹೂಡಿದ್ರು. ವಜ್ರಮುನಿಯವರ ಜನ್ಮನಾಮ ಸದಾನಂದ ಸಾಗರ್ ಎಂದು. ತಮ್ಮ ಕುಟುಂಬದ ದೈವವಾಗಿದ್ದ ವಜ್ರಮುನೇಶ್ವರ ಸ್ವಾಮಿಯ ಕೃಪೆಯಿಂದ ಹುಟ್ಟಿದ ಮಗು ಎಂಬ ಕಾರಣಕ್ಕೆ ಅವರ ಪೋಷಕರು ವಜ್ರಮುನಿ ಎಂದು ಮಗನನ್ನ ಕರೆದರು. ಮುಂದೆ ಈ ಹೆಸರೇ ಅವರ ಕೆರಿಯರ್ನ ಸ್ಟೇಜ್ ನೇಮ್ ಆಗಿ ಪ್ರಸಿದ್ಧಿಯನ್ನು ಪಡೆಯಿತು. ಆರಂಭದಿಂದಲೂ ಕಲೆ ಹಾಗೂ ನಟನೆಯಲ್ಲಿ ಆಸಕ್ತಿ ಹೊಂದಿದ ವಜ್ರಮುನಿ ಕನಕನಪಾಳ್ಯದ ಯುವ ಸಂಘಗಳಿಗೆ ಎಂದು ಸಣ್ಣ ಪುಟ್ಟ ನಾಟಕಗಳಲ್ಲಿ ಅಭಿನಯಿಸ್ತಾ ಇದ್ರು. ಕಲಾತ್ಮಕ ಲೋಕಕ್ಕೆ ಇದೇ ಅವರಿಟ್ಟ ಮೊಟ್ಟ ಮೊದಲ ಹೆಜ್ಜೆ ಎನ್ನಬಹುದು. ವಜ್ರಮುನಿಯವರ ಧ್ವನಿ ಮೊದಲಿಂದಲೂ ತುಸು ಗಡಸು ಹಾಗೂ ಗಾಂಭೀರ್ಯದಿಂದ ಕೂಡಿದ್ರಿಂದ ಅದಕ್ಕೆ ತಕ್ಕ ತೂಕದ ಪಾತ್ರಗಳನ್ನ ಅವರು ಆರಂಭಿಕ ನಾಟಕಗಳಲ್ಲಿ ನಿರ್ವಹಿಸ್ತಾ ಇದ್ರು. ಅವರು ನಿರ್ವಹಿಸಿದ ಪಾತ್ರಗಳಲ್ಲಿ ಅವರಿಗೆ ಹೆಸರು ತಂದುಕೊಟ್ಟದಂದ್ರೆ ಅದು ಸುಪ್ರಸಿದ್ಧ ನಾಟಕಕಾರರಾದ ಕಣಗಲ್ ಪ್ರಭಾಕರ್ ಶಾಸ್ತ್ರಿಯವರ ಪ್ರಚಂಡ ರಾವಣ ನಾಟಕದ ರಾವಣನ ಪಾತ್ರ. ಈ ಪಾತ್ರದಿಂದಲೇ ವಜ್ರಮುನಿ ಮುಂದೆ ನೀನಾಸಂ ನಾಟಕ ಮಂಡಳಿಯಲ್ಲೂ ಸಹ ಮುನ್ನೆಲೆಗೆ ಬಂದರು. ಈ ನಾಟಕವು ಹಲವು ಬಾರಿ ಬೆಂಗಳೂರಿನಲ್ಲೂ ಹಾಗೂ ವಿವಿಧೆಡೆ ಅನೇಕ ಸಲ ಪ್ರದರ್ಶನ ಕಂಡಾಗ ಈ ನಾಟಕವನ್ನು ನೋಡಿದ್ದ ಶ್ರೇಷ್ಠ ನಿರ್ದೇಶಕರಾದ ಶ್ರೀ ದಿವಂಗತ ಪುಟ್ಟಣ್ಣ ಕಣಗಾಲ್ರವರು ಸಹ ವಜ್ರಮುನಿಯವರ ನಟನೆ ಕಂಡು ಮಾರು ಹೋಗಿದ್ರು. ವಜ್ರಮುನಿಯವರು ಕಾಲೇಜಿನಲ್ಲಿ ಡ್ರಾಪ್ಔಟ್ ಆಗಿದ್ದ ವಿದ್ಯಾರ್ಥಿಯಾಗಿದ್ದರು. ಆದರೂ ಸಹ ಅವರು ಮುಂದೆ ಸಿನಿಮಾಟೋಗ್ರಫಿಯಲ್ಲಿ ಪದವಿಯನ್ನು ಪಡೆದರು. ಅರವತ್ತರ ದಶಕದ ಆರಂಭದಲ್ಲಿ ಪದವಿ ಪೂರೈಸಿದ್ದ ವಜ್ರಮುನಿ ಸಿನಿಮಾ ಆಡಿಷನ್ಗೆಂದು ಒಮ್ಮೆ ಬಾಂಬೆಗೆ ಹೋಗಬೇಕಾಗಿ ಬಂತು. ದಾರಿಯಲ್ಲಿ ಇನ್ನೂರು ಅಪರಿಚಿತನ ಪರಿಚಯ ಉಂಟಾಗಿ ಆತನು ಸಹ ಅದೇ ಆಡಿಷನ್ಗೆ ತೆರಳುತ್ತಾ ಇದ್ದಂತಹ ಸಂಗತಿ ಅವರಿಗೆ ತಿಳಿಯಿತು. ಮುಂಬೈ ತಲುಪಿದಾಗ ಆ ಅಪರಿಚಿತ ಕಾರಣಾಂತರಗಳಿಂದ ಆಡಿಷನ್ನಿಂದ ತಿರಸ್ಕೃತಗೊಂಡ. ಆದರೆ ನೀನಾಸಂನ ಪ್ರಾಡಕ್ಟ್ ಆಗಿದ್ದ ವಜ್ರಮುನಿ ಅಲ್ಲಿ ಸೆಲೆಕ್ಟ್ ಆದರು. ತಮ್ಮ ನಾಟಕ ನಿರ್ದೇಶಕರಾದ ಕಣಗಲ್ ಪ್ರಭಾಕರ್ ಶಾಸ್ತ್ರಿ ಅವರ ಸಾವಿರ ಮೆಟ್ಟಿಲು ಎಂಬ ಚಿತ್ರಕ್ಕೆ ವಜ್ರಮುನಿ ಆಯ್ಕೆಯಾಗಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಈ ಚಿತ್ರ ಸೆಟ್ ಇರಲಿಲ್ಲ. ಇತ್ತ ಆಗಷ್ಟೇ ನಿರ್ದೇಶನ ಕೈಗೆತ್ತಿಕೊಂಡಿದ್ದ ನಿರ್ದೇಶಕ ಪುಟ್ಟಣ್ಣ ಅದಾಗಲೇ ತೆಲುಗು, ಮಲಯಾಳಂಗಳಲ್ಲಿ ಅನೇಕ ಚಿತ್ರಗಳನ್ನ ನಿರ್ದೇಶನ ಮಾಡಿದರು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅವರು ಮಲ್ಲಮ್ಮನ ಪವಾಡ ಎಂಬ ಚಿತ್ರದ ತಯಾರಿಯಲ್ಲಿದ್ದರು. ಈ ಹಿಂದೆ ರಾವಣನ ಪಾತ್ರದಲ್ಲಿ ವಜ್ರಮುನಿಯವರ ಅಭಿನಯಕ್ಕೆ ಮಾರು ಹೋಗಿದ್ದ ಅವರು ತಮ್ಮ ಈ ಚಿತ್ರದಲ್ಲಿ ವಜ್ರಮುನಿಯವರಿಗೆ ಒಂದು ಮುಖ್ಯ ಪಾತ್ರವೊಂದನ್ನು ಕೊಡೋದಕ್ಕೆ ನಿರ್ಧರಿಸಿದ್ರು. ಈ ಚಿತ್ರದ ಹೀರೋ ಆಗಿದ್ದವರು ಡಾಕ್ಟರ್ ರಾಜ್ಕುಮಾರ್ ಹಾಗೂ ನಾಯಕಿ ಸರೋಜಾದೇವಿ. ಡಾಕ್ಟರ್ ರಾಜ್ಕುಮಾರ್ ಅವರು ಆ ಹೊತ್ತಿಗೆ ಸೂಪರ್ ಸ್ಟಾರ್ ಆಗಿದ್ದವರು. ಸರೋಜಾದೇವಿ ಸಹ ಸ್ಟಾರ್ ನಾಯಕಿಯಾಗಿದ್ದವರು. ಇಂಥ ಮಹಾಮಹಿಮ ಕಲಾವಿದರ ಎದುರು ವಜ್ರಮುನಿ ಮುಖ್ಯ ಖಳಪಾತ್ರಕ್ಕೆ ಆಯ್ಕೆಯಾಗಿದ್ದರು. ಇದು ವಜ್ರಮುನಿಯವರ ಅಭಿನಯದ ಮೊಟ್ಟ ಮೊದಲ ಚಿತ್ರವಾಯಿತು. ಡಾಕ್ಟರ್ ರಾಜ್ಕುಮಾರ್ ಅವರು ಮತಿಹೀನ ನಾಯಕನಾಗಿ ಅದ್ಭುತ ನಟನೆಯನ್ನು ತೋರಿದರು. ಅವರನ್ನು ತಿದ್ದುವ ಧೈರ್ಯವಂತ ಹಾಗೂ ಬುದ್ಧಿವಂತ ಮಡದಿಯ ಪಾತ್ರದಲ್ಲಿ ನಾಯಕಿ ಸರೋಜಾದೇವಿ ಕಾಣಿಸಿಕೊಂಡಿದ್ರು. ಖಳನಟರಾಗಿ ವಜ್ರಮುನಿ ತೆರೆಯ ಮೇಲೆ ನಿರ್ಭೀತಿಯಿಂದ ನಟಿಸಿದ್ರು. ಈ ಚಿತ್ರದಲ್ಲಿ ಅವರು ಒಂದು ದೃಶ್ಯದಲ್ಲಿ ಡಾಕ್ಟರ್ ರಾಜ್ರವರಿಗೆ ಛಾಟೆಯಿಂದ ಹೊಡೆಯುವ ಸನ್ನಿವೇಶವಿದೆ. ಚಿತ್ರ ಬಿಡುಗಡೆಯಾದಾಗ ವಜ್ರಮುನಿ ತಮ್ಮ ತಾಯಿಯ ಜೊತೆ ಥಿಯೇಟರ್ಗೆ ಬಂದ್ರಂತೆ. ಆ ಸೀನ್ ನೋಡಿದ ಅವರ ತಾಯಿ ಸ್ವತಃ ರಾಜ್ಕುಮಾರ್ಗೆ ತೊಂದರೆ ಕೊಟ್ಟ ವಜ್ರಮುನಿ ಅವರಿಗೆ ಬೈದಿದ್ರಂತೆ. ಹೀಗೆ ಅವರ ತಾಯಿಯವರ ಬೈಗುಳದಿಂದಲೇ ಅವರ ಕೆರಿಯರ್ ಶುರುವಾಯಿತು. ಮುಂದೆ ಇಂತಹ ಎಷ್ಟೋ ಸೀನ್ಗಳಿಂದಾಗಿ ಅವರು ಜನರಿಂದ ತರಾವರಿ ಬೈಸ್ಕೊಳ್ತಲೇ ಹೋದರು. ಈ ಜನರ ಬೈಗುಳ ಹಾಗೂ ಹಿಡಿಶಾಪಗಳೇ ಅವರ ಪಾಲಿಗೆ ವರದಾನಗಳಾಗಿ ಬಳುವಳಿಗಳಾಗಿ ಸಿಕ್ಕವೋ ಏನೋ. ತಮ್ಮ ಮೊದಲನೇ ಚಿತ್ರದಲ್ಲಿ ಅವರ ನಟನೆ ಕ್ಲಿಕ್ ಆಗಿತ್ತು. ಪುಟ್ಟಣ್ಣ ತಮ್ಮ ಮುಂದಿನ ಚಿತ್ರ ಗೆಜ್ಜೆ ಪೂಜೆಯಲ್ಲೂ ಸಹ ವಜ್ರಮುನಿಯವರಿಗೆ ಒಂದು ಪಾತ್ರವನ್ನು ಕೊಟ್ಟರು. ಈ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಲಭಿಸಿತು ಹಾಗೂ ಇದು ವಜ್ರಮುನಿ ನಟಿಸಿದ ಎರಡನೇ ಚಿತ್ರ. ಅವರು ಪುಟ್ಟಣ್ಣರ ವಲಯದೊಳಕ್ಕೆ ಬಂದಾಗಿತ್ತು. ಇಲ್ಲಿಂದಾಚೆಗೆ ಅವರು ಇನ್ನೆಂದೂ ಸಹ ಹಿಂದಿರುಗಿ ನೋಡಲೇ ಇಲ್ಲ. ಪುಟ್ಟಣ್ಣರ ಕೃಪಾಶೀರ್ವಾದ ಹಾಗೂ ಜನರ ಮೆಚ್ಚುಗೆಗಳಿಂದ ಅವರು ಹಿರಿತೆರೆಯಲ್ಲಿ ಮೇಲೇರ್ತಾ ಹೋದರು. ಅಳಿಯ ಗೆಳೆಯ, ತಾಯಿ ದೇವರು, ಸಿಪಾಯಿ ರಾಮು, ನ್ಯಾಯವೇ ದೇವರು, ಸಾಕ್ಷಾತ್ಕಾರ, ಬಂಗಾರದ ಮನುಷ್ಯ, ನಾಗರಹಾವು, ಭಲೆ ಹುಚ್ಚ, ಬಿಡುಗಡೆ ಮುಂತಾಗಿ ಅನೇಕ ಚಿತ್ರಗಳನ್ನ ಮಾಡಿದ ವಜ್ರಮುನಿಯವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಹೊತ್ತಿಗೆ, ಅಂದರೆ ಈ ಐದೇ ವರ್ಷಗಳಲ್ಲಿ ಹತ್ತಾರು ಸಿನಿಮಾಗಳ ಮೂಲಕ ಕನ್ನಡ ಚಿತ್ರರಂಗದ ಬಹುಬೇಡಿಕೆಯ ಖಳನಟರಾಗಿ ಹೋಗಿದ್ರು. ಕನ್ನಡ ಚಿತ್ರ ರಸಿಕರಿಗೆ ಅತ್ಯಂತ ಹತ್ತಿರವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆಕಂಡ ಸಂಪತ್ತಿಗೆ ಸವಾಲ್ ಚಿತ್ರದ ಸಾಹುಕಾರ್ ಸಿದ್ದಪ್ಪನ ಪಾತ್ರದ ಮೂಲಕ. ಡಾಕ್ಟರ್ ರಾಜ್ಕುಮಾರ್ ಹಾಗೂ ವಜ್ರಮುನಿಯವರ ಕಾಂಬಿನೇಷನ್ ಅಂದ್ರೆ ಆ ಕಾಲಕ್ಕೆ ಅದೊಂದು ಹಬ್ಬದೂಟದಂತೆ. ತಮ್ಮ ವೃತ್ತಿ ಜೀವನದಲ್ಲಿ ಪುಟ್ಟಣ್ಣರ ಬಳಿಕ ಡಾಕ್ಟರ್ ರಾಜ್ರನ್ನೇ ತಮ್ಮ ಗುರು ಎಂದು ಭಾವಿಸಿದ್ದ ವಜ್ರಮುನಿ ರಾಜ್ಕುಮಾರ್ ಅವರ ಜೊತೆ ಅನೇಕ ಚಿತ್ರಗಳಲ್ಲಿ ನಟಿಸಿದ್ರು.
ದಾರಿ ತಪ್ಪಿದ ಮಗ, ಶಂಕರ್ ಗುರು, ಮಯೂರ, ಪ್ರೇಮದ ಕಾಣಿಕೆ, ಗಿರಿಕನ್ಯೆ, ರವಿಚಂದ್ರ, ಬಹದ್ದೂರ್ ಗಂಡು, ಮೂರುವರೆ ವಜ್ರಗಳು, ಭಕ್ತ ಕುಂಬಾರ, ಬಬ್ರುವಾಹನ, ಅಪೂರ್ವ ಸಂಗಮ, ಆಕಸ್ಮಿಕ ಹೀಗೆ ರಾಜ್ಕುಮಾರ್ ಹಾಗೂ ವಜ್ರಮುನಿಯವರ ಜೋಡಿಯ ಚಿತ್ರಗಳೆಲ್ಲ ಭರ್ಜರಿ ಯಶಸ್ಸನ್ನ ಸಾಧಿಸಿದ್ವು. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ತೆರೆಗೆ ಬಂದಿದ್ದ ಬಹುತಾರಾಗಣದ ಮೂರುವರೆ ವಜ್ರಗಳು ಚಿತ್ರದಲ್ಲಿ ವಜ್ರಮುನಿ ಕೌರವನ ಪಾತ್ರದಲ್ಲಿ ಜೀವಿಸಿದ್ರು. ಈ ಮೂಲಕ ಅವರು ಚಾರಿತ್ರಿಕ, ಪೌರಾಣಿಕ, ಕೌಟುಂಬಿಕ, ಸಾಮಾಜಿಕ ಹೀಗೆ ಎಲ್ಲ ವಿಧದ ಸಿನಿಮಾಗಳಿಗೂ ಹಾಗೂ ಪಾತ್ರಗಳಿಗೂ ಸಹ ಜೀವ ತುಂಬಬಲ್ಲ ಏಕಮಾತ್ರ ನಟ ಅನ್ಸಿದ್ರು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅವರು ನಿರ್ಮಾಣಕ್ಕೂ ಸಹ ಇಳಿದರು. ಗಂಡು ಭೇರುಂಡ ಎಂಬ ಆಕ್ಷನ್ ಸೀಕ್ವೆನ್ಸ್ನ ಚಿತ್ರಕ್ಕೆ ನಿರ್ಮಾಣ ಮಾಡಿ ಅವರು ಅತೀವ ನಷ್ಟವನ್ನು ಅನುಭವಿಸಿದ್ರು ಕೂಡ. ಡಾಕ್ಟರ್ ರಾಜ್ಕುಮಾರ್ ಅವರ ಬಳಿಕ ವಿಷ್ಣುವರ್ಧನ್, ಅಂಬರೀಷ್, ಲೋಕೇಶ್, ಪ್ರಭಾಕರ್, ಶಂಕರ್ನಾಗ್, ದೇವರಾಜ್, ಶಶಿಕುಮಾರ್ ಹೀಗೆ ವಿವಿಧ ಕಾಲಾವಧಿಯ ಚಿತ್ರನಟರ ಜೊತೆ ಖಳಪಾತ್ರಗಳಲ್ಲಿ ನಟಿಸಿದ ವಜ್ರಮುನಿ ಎಲ್ಲ ಕಾಲಕ್ಕೂ ಸಹ ಸಲ್ಲುತ್ತಿದ್ದ ನಟರಾಗಿದ್ದರು. ವಜ್ರಮುನಿ ಅವರಿಗೆ ಬೆತ್ತಲೆ ಸೇವೆ ಚಿತ್ರದ ನಟನೆಗೆ ಸಾವಿರದ ಒಂಬೈನೂರ ಎಂಬತ್ತೆರಡು ಎಂಬತ್ಮೂರನೇ ಸಾಲಿನ ಬೆಸ್ಟ್ ಪೋಷಕ ನಟ ಪ್ರಶಸ್ತಿ ಹಾಗೂ ಎರಡು ಸಾವಿರದ ಐದರ ಜೀವಮಾನ ಶ್ರೇಷ್ಠ ಸಾಧನೆ ಪ್ರಶಸ್ತಿ ಲಭಿಸಿದೆ. ಹಾಗೂ ಅಸಂಖ್ಯಾತ ಪ್ರಶಸ್ತಿಗಳಿಗೆ ನಾಮಿನಿಯಾದ ಅವರ ಸಾಧನೆಯನ್ನ ಕರ್ನಾಟಕ ಸರ್ಕಾರ ಗಮನಿಸಿ ಈವರೆಗೂ ಕೂಡ ಸೂಕ್ತವಾಗಿ ಪುರಸ್ಕರಿಸಿಲ್ಲ ಎಂಬುದೇ ಅತ್ಯಂತ ನೋವಿನ ಸಂಗತಿ. ಅವರು ನಟಿಸಿದ ಕೊನೆಯ ಚಿತ್ರ ಎರಡು ಸಾವಿರದ ಮೂರರಲ್ಲಿ ಬಿಡುಗಡೆಯಾದ ಪಾಳೆಗಾರ ಚಿತ್ರ. ತೊಂಬತ್ತರ ದಶಕದ ಆರಂಭದಲ್ಲೇ ವಜ್ರಮುನಿಯವರಿಗೆ ಕಿಡ್ನಿ ಸಮಸ್ಯೆ ಎದುರಾಯಿತು. ಅದರಿಂದಾಗಿ ಚಿಕಿತ್ಸೆಗೆ ಲಕ್ಷಾಂತರ ರು ಖರ್ಚು ಮಾಡಿದ್ರೂ ಸಹ ಅವರು ಚೇತರಿಕೆ ಕಾಣಲಿಲ್ಲ. ಅತೀವ ರಕ್ತಸ್ರಾವದಿಂದ ಅವರು ದೈಹಿಕವಾಗಿ ವೀಕಾದರು. ಇದೆಲ್ಲದರ ಫಲ ಎರಡು ಸಾವಿರದ ಆರರ ಜನವರಿ ಐದರ ಸಂಜೆ ಬಹು ಅಂಗಾಂಗ ವೈಫಲ್ಯದಿಂದ ವಜ್ರಮುನಿಯವರು ಕೊನೆ ಉಸಿರೆಳೆದರು. ಇವರ ನಿವಾಸಕ್ಕೆ ಭೇಟಿ ಕೊಟ್ಟ ಅಸಂಖ್ಯಾತ ಗಣ್ಯ ಕಲಾವಿದರು ಕಂಬನಿಗೆರೆದರು. ಡಾಕ್ಟರ್ ರಾಜ್ಕುಮಾರ್ ಅವರು ವಜ್ರಮುನಿಯವರ ಅಗಲಿಕೆಯಿಂದ ಅತೀವ ದುಃಖಪಟ್ಟರು. ಇಂದು ಭೌತಿಕವಾಗಿ ವಜ್ರಮುನಿ ನಮ್ಮೊಡನೆ ಇಲ್ಲವಾದರೂ ಅವರು ನಟಿಸಿದ ಹಲವು ಚಿತ್ರಗಳ ಮೂಲಕ, ಈ ಕಂಚಿನ ಸಿಂಹಧ್ವನಿಯ ಮೂಲಕ ಜನಮಾನಸದಲ್ಲಿ ಅವರು ಸದಾ ಜೀವಿಸ್ತಾರೆ. ಇದಿಷ್ಟು ವಜ್ರಮುನಿಯವರ ಬಗ್ಗೆ ಇರುವ ಒಂದಷ್ಟು ಮಾಹಿತಿಗಳು. ನಮಸ್ಕಾರ.